ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಶ್ರೀರಾಮನವಮಿ ಯಾವಾಗಿದೆ, ಸರಿಯಾದ ದಿನಾಂಕ ಮತ್ತು ಮಹತ್ವ, ಸಮಯವನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವರ್ಷದ ಶ್ರೀರಾಮನವಮಿ ನೋಡ್ರಿ, ಪ್ರತಿ ವರ್ಷ ಶ್ರೀರಾಮನವಮಿ ಹಬ್ಬವನ್ನು ಭಾರತಾದ್ಯಂತ ಸಡಗರ ಮತ್ತು ಭಕ್ತಿಯಿಂದ ಆಚರಣೆ ಮಾಡ್ತಾರೆ. ಈ ಒಂದು ಹಬ್ಬವನ್ನು ಶ್ರೀ ರಾಮದೇವರ ಜನ್ಮ ವಾರ್ಷಿಕೋತ್ಸವವಾಗಿ ಆಚರಣೆಯನ್ನು ಮಾಡುವಂಥದ್ದು. ಧಾರ್ಮಿಕ ನಂಬಿಕೆ ಪ್ರಕಾರ ಏನಪ್ಪ ಅಂತಂದ್ರೆ, ಶ್ರೀರಾಮ ದೇವರು ಚೈತ್ರ ಮಾಸದ ಶುಕ್ಲ ಪಕ್ಷದ 9ನೇ ದಿನ ಜನಿಸಿದರು, ಅವತಾರ ಎತ್ತಿದ್ರು ಅಂತಲೇ ಹೇಳ್ಬೋದು. ಆದ್ದರಿಂದ ಈ ಒಂದು ದಿನವನ್ನು ಶ್ರೀರಾಮನವಮಿ ಅಂತ ಉತ್ಸಾಹದಿಂದ ಆಚರಣೆಯನ್ನು ಮಾಡ್ತೀವಿ ನೋಡ್ರಿ. ಈ ದಿನದಂದು ಮತ್ತು ನಾವು ಸಿದ್ಧಿದಾತ್ರ ದೇವಿಯನ್ನು ಪೂಜಿಸೋದಕ್ಕೆ ವಿಶೇಷ ಮಹತ್ವ ಐತಿ. ಯಾಕಂದರೆ ಈಗ ಚೈತ್ರ ನವರಾತ್ರಿ ನಡೀತಾ ಇರೋದ್ರಿಂದ ಆ ದಿನ ಸಿದ್ಧಿದಾತ್ರಿ ದೇವಿಯ ಪೂಜೆನೂ ಕೂಡ ಇರುತ್ತೆ ನೋಡ್ರಿ. ಈ ಒಂದು ಶ್ರೀರಾಮನ ಜನ್ಮದಿನದಂದು ಆತನನ್ನು ಏನಪ್ಪ ಅಂದ್ರೆ ನಾವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡೋದಲ್ದಾನ ಜೀವನದೊಳಗೆ ಸಂತೋಷ ಮತ್ತು ಸಮೃದ್ಧಿ ಕೂಡ ಸಿಗುತ್ತೆ. ಈ ಬಾರಿ ಒಂದು ದಿನಾಂಕ ಯಾವಾಗಿದೆ ಮತ್ತು ಅದರ ಶುಭ ಸಮಯವನ್ನು ಕೂಡ ನೋಡೋಣಂತೆ. ಮತ್ತು ಹಾಗೇನೆ ಮಹತ್ವ ಕೂಡ ನೋಡೋಣ. ಈ ಒಂದು ಹಬ್ಬ ನೋಡ್ರಿ, ಸತ್ಯಧರ್ಮ ಮತ್ತು ನಿಷ್ಠೆ, ಘನತೆ ಸಂದೇಶವನ್ನು ನೀಡುತ್ತೆ. ಶ್ರೀರಾಮನ ಜೀವನದ ಆದರ್ಶ ಮತ್ತು ನೈತಿಕ ಮೌಲ್ಯಗಳನ್ನು ಕೂಡ ನಮಗೆ ಕಲಿಸುತ್ತೆ ನೋಡ್ರಿ. ಈ ದಿನದಂದು ಏನಪ್ಪ ಅಂತಂದ್ರೆ ರಾಮಚರಿತ ಮಾನಸದ ಭಜನೆ, ಕೀರ್ತನೆಗಳನ್ನು ಪಠಿಸೋದು, ರಾಮಾಯಣ ಕಥೆಯನ್ನು ಆಯೋಜಿಸೋದು ಕೂಡ ಅತ್ಯಂತ ಶುಭ ಅಂತಲೇ ಪರಿಗಣನೆಯನ್ನು ಮಾಡುವಂಥದ್ದು ನೋಡ್ರಿ. ಶ್ರೀರಾಮ ದೇವರನ್ನು ವಿಧಿವಿಧಾನಗಳ ಪ್ರಕಾರ ಪೂಜೆ ಮಾಡಿ ತುಪ್ಪದ ದೀಪವನ್ನು ಬೆಳಗಿಸುವ ಮುಖಾಂತರ ಆರತಿಯನ್ನು ಮಾಡಿರಿ. ಆ ನಂತರ ಶ್ರೀರಾಮ ದೇವರ ಹೆಸರನ್ನು ಜಪಿಸಿ ಮತ್ತು ಶ್ರೀಗಂಧದ ತಿಲಕವನ್ನು ಹಚ್ಕೊಳ್ಳೋದು, ಇದು ಕೂಡ ಒಂದು ಮಂಗಳಕರ ಸೂಚನೆ ಅಂತಲೇ ಹೇಳ್ಬೋದು. ಮತ್ತು ಶ್ರೀರಾಮ ದೇವರ ಮಂತ್ರ ಸ್ತುತಿಯನ್ನು ಪಠಣೆಯನ್ನು ಮಾಡೋದ್ರ ಮುಖಾಂತರ ನಮಗೇನಪ್ಪ ಅಂದ್ರೆ ಜೀವನದಲ್ಲಿ ಯಶಸ್ಸಿನ ಸಾಧ್ಯತೆಯನ್ನು ಕೂಡ ಹೆಚ್ಚುತ್ತೆ ನೋಡ್ರಿ. ಮತ್ತು ಆದಷ್ಟು ಈ ದಿನ ಆಹಾರ ಮತ್ತು ಧಾನ್ಯವನ್ನು ದಾನ ಮಾಡಿದ್ರೆ ಶುಭ ಅಂತ ಪರಿಗಣನೆ ಮಾಡ್ತಾರೆ ನೋಡ್ರಿ. ಅದರಿಂದ ಏನಂದ್ರೆ ನಮ್ಮ ಜೀವನದೊಳಗೆ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತೆ. ಅಗತ್ಯವಿರೋರಿಗೆ ಆಹಾರ ನೀಡೋದು ಇನ್ನೂ ಶ್ರೇಷ್ಠ ನೋಡ್ರಿ. ಇದರಿಂದ ಏನಪ್ಪ ಅಂದರೆ ದೇವರ ಒಂದು ಆಶೀರ್ವಾದ ನಮಗೆ ಸಿಗುತ್ತೆ. ಮತ್ತು ಇದರ ಒಂದು ಟೈಮಿಂಗನ್ನು ನೋಡೋಣ. ಈ ಕೆಲವೊಂದು ಕೆಲಸಗಳನ್ನು ಮಾಡಿದರೆ ಇನ್ನೂ ಒಳ್ಳೇದು ನೋಡ್ರಿ. ನೀವು ಟೈಮಿಂಗ್ ನೋಡೋಣ. ಪೂಜೆಗೆ ಸಮಯ ನೋಡ್ರಿ, ಶುಭ ಸಮಯ ಬೆಳಗ್ಗೆ 11:08 ಮಧ್ಯಾಹ್ನ 1:39 ಬ್ರಹ್ಮ ಮುಹೂರ್ತ ಬೆಳಗ್ಗೆ 4:34 5:20 ಇರುತ್ತೆ. ವಿಜಯ ಮುಹೂರ್ತ ಬಂದು ಮಧ್ಯಾಹ್ನ 2:30 3:20 ಇರುತ್ತೆ. ಸಂಜೆ ಮುಹೂರ್ತ 6:41 7:03 ಇರುತ್ತೆ ನೋಡ್ರಿ. ಇನ್ನೊಂದು ನಿಶ್ಚಿತ ಮುಹೂರ್ತ ಅಂತ ಇರುತ್ತೆ, ಮಧ್ಯಾಹ್ನ 12:12ರಿಂದ 12:46. ಇವಿಷ್ಟು ಈ ದಿನದ ಒಂದು ಟೈಮಿಂಗ್ಸ್. ದಿನಾಂಕನ ನೋಡೋದಾದರೆ ಇದು ಯಾವತ್ತಪ್ಪ ಅಂತಂದರೆ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ April 5ರಂದು ಸಂಜೆ 7:26ಕ್ಕೆ ಪ್ರಾರಂಭ ಆಗುತ್ತೆ. ಈ ಒಂದು ತಿಥಿ ಕೊನೆಗೊಳ್ಳೋದು ಏಪ್ರಿಲ್ 6ರಂದು ಸಾಯಂಕಾಲ 7:22ಕ್ಕೆ ಕೊನೆಗೊಳ್ಳುತ್ತೆ. ಹೀಗಾಗಿ ನಾವು ಶ್ರೀರಾಮನವಮಿ ಹಬ್ಬವನ್ನು ಭಾನುವಾರ ದಿವಸ ಏಪ್ರಿಲ್ 6ನೇ ತಾರೀಕು ಆಚರಣೆಯನ್ನು ಮಾಡಬೇಕು ನೋಡ್ರಿ. ಇದಿಷ್ಟು ಈ ಶ್ರೀರಾಮನವಮಿ ಆಚರಣೆಯ ಒಂದು ಟೈಮಿಂಗು ಮತ್ತು ಮಹತ್ವವನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ಕೆಲವ್ರಿಗೆ ಗೊಂದಲ ಇದೆ 5ನೇ ತಾರೀಕು 6ನೇ ತಾರೀಕು ಅಂತ, ಹಾಗಾಗಿ ಕ್ಲಿಯರಾಗಿ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಮತ್ತು ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.